Hello everyone, welcome back to my YouTube channel. My name is Sowmya. ಇವತ್ತು ಜಾತ್ರೆ ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ನಾವು ಬಾಯರ ಜಾತ್ರೆಗೆ ಹೋಗ್ತಾ ಇದ್ದೇವೆ. ನೀವು ಆಲ್ರೆಡಿ ನನ್ನ ಚಾನಲಲ್ಲಿ ನೋಡಿರ್ಬೋದು, ಲಾಸ್ಟ್ ವಿಡಿಯೋ ಪೋಸ್ಟ್ ಮಾಡಿದ್ದೆ. ನಾನು ಅದರಲ್ಲಿ ಹೇಳ್ತಿದ್ದೆ ನಮ್ಮ ಊರಿನ ಗ್ರಾಮದ ಜಾತ್ರೆ ಬಾಯರ ಜಾತ್ರೆ ವರ್ಷ ವರ್ಷ ನಡೀತದೆ ಅಂತ. ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರ್ಬೋದು, ನೋಡದೇ ಇರೋರಿಗೆ ಪರವಾಗಿಲ್ಲ, ಟ್ಯಾಗ್ ಮಾಡಿರ್ತೇನೆ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಇದು ಜಾತ್ರೆ ಬಂದು ಈ ವರ್ಷ ಏಪ್ರಿಲ್ ಇಪ್ಪತ್ತೈದರಿಂದ ಏಪ್ರಿಲ್ ಇಪ್ಪತ್ತೊಂಬತ್ತರ ತನಕ ನಡೀತಿದೆ. ಸೊ ನಾವು ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಹೋಗಿದ್ದೆವು. ಅವತ್ತು ಕಡೆ ಬಂಡಿ ಅಂತ ನಾವು ಹೇಳ್ತೇವೆ, ಅಂದರೆ ಅವತ್ತು ಲಾಸ್ಟ್ ದಿನ. ಅವತ್ತು ತುಂಬ ಗ್ರ್ಯಾಂಡಾಗಿ ಜಾತ್ರೆ ನಡೀತದೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೇನೆ. ನಾನು ಹೋಗೋ ಜೊತೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೇನೆ. So guys, without any further delay, let's get started with the video. ಈ ವಿಡಿಯೋ ಫುಲ್ಲಾಗಿ ನಾನು ವಾಯ್ಸ್ ಓವರೇ ಮಾಡ್ತಾ ಇದ್ದೇನೆ, ಯಾಕಂದರೆ ನಾನು ಎಲ್ಲ ಕ್ಲಿಪ್ನ ತಗೊಂಡು ಬಂದಿದ್ದೇನೆ, ಸೊ that ಎಲ್ಲ ಕಂಪೈಲ್ ಮಾಡಿ ವ್ಲಾಗ್ ಥರ ಇಡೋಣ ಅಂತ. ಸೊ ಗೈಸ್, ನಮ್ಮ ಊರೆಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ತಿರ್ಬೋದು, ಎಷ್ಟು ಗ್ರೀನರಿ ಇದೆ ಅಂತ. ಸೊ ಈ ಜಾಗ ಬಂದು ಜಾತ್ರೆ ಆಗುವಂಥ ಸ್ಥಳ ಆಯಿತಾ. ಇಲ್ಲಿ ನೀವೇನು ಕಾಣ್ತಾ ಇದ್ದೀರಾ, ಇದಕ್ಕೆ ನಾವು ದೈವಸ್ಥಾನ ಅಂತ ಹೇಳ್ತೇವೆ. ಹಾಗೆ ತುಳುವಲ್ಲಿ ಇದಕ್ಕೆ ಶಾರ್ಟ್ ಫಾರ್ಮಲ್ಲಿ ಸಾನ ಅಂತ ಹೇಳ್ತೇವೆ. ಅಲ್ಲೇ ಜಾತ್ರೆ ನಡೆಯುವಂಥದ್ದು, ಅಲ್ಲಿ ಎಲ್ಲ ದೈವಗಳದ್ದು ಸಾನ ಕೂಡ ಇದೆ. ನೀವೇನು ನೋಡ್ತಾ ಇದ್ದೀರಾ ಅದಕ್ಕೆ ನಾವು ಕೊಡಿ ಅಂತ ಹೇಳ್ತೇವೆ. ಈ ಜಾತ್ರೆ ನಡೆಯುವ ಮುಂಚೆ ಕೊಡಿ ಇರ್ತದೆ, ಹಾಗೆ ಜಾತ್ರೆಯ ಕೊನೆಯ ದಿನ ಈ ಕೊಡಿಯನ್ನು ಇಳಿಸ್ತಾರೆ. ಹಾಗೆ ಈ ದೇವಸ್ಥಾನ ಬಂದು ಮೇಯ್ನ್ ಆಗಿ ಮಲರಾಯ ದೈವಕ್ಕೆ ಸೀಮಿತವಾದದ್ದು. ನಮ್ಮ ಗ್ರಾಮ ದೇವರು ಬಂದು ಬಾಯಾರು ಪಂಚಲಿಂಗೇಶ್ವರ ಹಾಗೂ ಮಲರಾಯ ದೈವಗಳು. ಹಾಗೆ ನಿಮ್ಗೇನು ಕಾಣ್ತಾ ಇದೆ, ಇದಿವಾಗ ನೇಮ ನಡೀತಾ ಇದೆ. ಎಂಡ್ ಪ್ರೊಸೀಜರ್ ಆ್ಯಕ್ಚುಲಿ ನಾವು ಹೋಗಬೇಕಾದ್ರೆ ನೇಮ ಮುಗ್ದಿತ್ತು. ತುಳುವಲ್ಲಿ ಇದಕ್ಕೆ ನೇಮ ಬಿರಿಪುನಿ ಅಂತ ಹೇಳ್ತಾರೆ. ನೇಮ ನೋಡಿ ಆಯ್ತಲ್ಲ, ಇನ್ನು ಜಾತ್ರೆ ಅಂದರೆ ಮೇಯ್ನ್ ಇರುವುದೇ ಜಾತ್ರೆಗೆ ಬರುವ ಸಂತೆ. ಸಂತೆ ಎಲ್ಲ ಒಂದು ರೌಂಡ್ ಹಾಕೋದೇ ಒಂದು ಗಮ್ಮತ್ತು. ಸಂತೆ ಸುತ್ತುವ ಮುಂಚೆ ದೇವರಿಗೊಂದು ಕೈ ಮುಗಿದು ಪ್ರಸಾದ ಹಾಕೋದು ಮತ್ತು ಒಂದು ಕಾಣಿಕೆ ಹಾಕೋದು ನಮ್ಮ ಕಡೆ ಇರುವಂತಹ ವಾಡಿಕೆ. ಅದಾದಮೇಲೆ ಇಲ್ಲಿ ಪಾನಕ ಇಟ್ಟಿದ್ರು ಪಾನೀಯವಾಗಿ, ಅದನ್ನು ಕೂಡ ಕುಡಿದ್ವಿ. ಯಾಕಂದರೆ ನೆಕ್ಸ್ಟ್ ಐಸ್ ಕ್ರೀಮ್ ಎಲ್ಲ ತಿನ್ಲಿಕ್ಕೆ ಉಂಟಲ್ಲ, ಹಾಗಾಗಿ ನಮಗೆ ಜ್ವರ ಎಲ್ಲ ಬರಬಾರ್ದಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಒಂದು ಸ್ಪೈಸಿಯಾಗಿ ಚರ್ಮುರಿ ತಗೊಂಡೆವು ಗೈಸ್, ಜಾತ್ರೆ ಸ್ಪೆಷಲ್, ತುಂಬಾ ಚೆನ್ನಾಗಿತ್ತು. ಇನ್ನೇನೋ ಒಂದು ಫುಲ್ ರೌಂಡ್ ಹೋಗುವಂತ ಅನ್ನುವಾಗ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಜೋರಾಗಿ ಏನು ಮಳೆ ಬರಲಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ತಲೆ ಒದ್ದೆ ಆಗುವಷ್ಟು ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಾವು ಬೇಗ ಬೇಗ ಹೋಗಿ ದೇವಸ್ಥಾನದ ದ್ವಾರ ಉಂಟಲ್ಲ ಅದರ ಅಡಿಯಲ್ಲಿ ನಿಂತ್ಕೊಂಡೆವು, ಹಾಗಾಗಿ ನಮ್ಮ ತಲೆ ಒದ್ದೆ ಆಗಬಾರ್ದಂತ. ಸ್ವಲ್ಪ ಹೊತ್ತಾಗುವ ಮಳೆ ಕೂಡ ನಿಂತಿತು, ಹಾಗಾಗಿ ತುಂಬ ಏನು ಸಮಸ್ಯೆ ಆಗಲಿಲ್ಲ ಯಾರಿಗೂ ಕೂಡ.
ಅದಾದಮೇಲೆ ನಾವು ಐಸ್ ಕ್ರೀಮ್ ತಿನ್ನುವ ಅಂತ ಐಡಿಯಲ್ ಐಸ್ ಕ್ರೀಮ್ ಕಡೆ ಬಂದ್ವಿ, ಯಾಕಂದರೆ ನಮ್ಮ ಫೇವ್ರೆಟ್ ಐಡಿಯಲ್ ಐಸ್ ಕ್ರೀಮ್ ಅಲ್ವಾ. ಹಾಗೆ ನಾನು ಒಂದು ಚಾಕೋಬಾರ್ ಕೂಡ ತಗೊಂಡು ತಿಂದೆ. ಅದಾದಮೇಲೆ ನಾವು ಸಂತೆ ತಿರುಗಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಂತೆಯಲ್ಲಿ ಎಷ್ಟೊಂದು ವೆರೈಟಿ ಇತ್ತು ಅಂದರೆ ನೀವೇ ನೋಡ್ಬೋದು. Clips, rubber band, hair band, kitchen item ಎಲ್ಲದಕ್ಕೂ ಫಿಕ್ಸೆಡ್ ಪ್ರೈಸ್ ಆಯಿತಾ. ತುಂಬ ವೆರೈಟಿ ಇತ್ತು, ನಾವೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಒಂದು ಚಿಕ್ಕ ಬುಕ್ ಸ್ಟಾಲ್ ಕೂಡ ಇತ್ತು. ಆಮೇಲೆ ಹೆಣ್ಮಕ್ಕಳ ಐಟಮ್ಸ್ ವೆರೈಟಿ ಎಷ್ಟು ಇತ್ತು ಅಂದರೆ ತುಂಬಾ ಇತ್ತು. Like earring, chain, bangles, dress ಅಂತ ಹೇಳ್ತಾ ಹೋದರೆ ಈ ವಿಡಿಯೋ ಫುಲ್ ಅದೇ ಹೇಳ್ಬೋದು, ಅಷ್ಟು ಕೂಡ ವೆರೈಟಿ ಇತ್ತು. ಹಾಂ, ಹಾಗೆ ಒಂದು ಕತೆ ನೆನಪಾಯ್ತು ಆಯಿತಾ. ಆ್ಯಕ್ಚುಲಿ ನಾನು ಚಿಕ್ಕ ಇರಬೇಕಾದ್ರೆ, ಅಂದರೆ ನಾನೊಂದು ಫೋರ್ತ್ ಆರ್ ಫಿಫ್ತ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ನಮಗೊಂದು ಅಭ್ಯಾಸ ಅಂದರೆ ಈ ಜಾತ್ರೆ ಪ್ರತಿ ಸಲ ಸಮ್ಮರ್ ಹಾಲಿಡೇಸಲ್ಲೇ ಬರೋದಾಯ್ತಾ. ಅಂದರೆ ನಮಗೆ ಜಾತ್ರೆಯಲ್ಲಿ ಏನೆಲ್ಲ ತೆಗಿಬೇಕಂತ ಫುಲ್ಲು ನಾವು ಲಿಸ್ಟ್ ಮಾಡಿಡೋದು. ಫಾರ್ ಎಕ್ಸಾಂಪಲ್, ಜಾತ್ರೆಗೆ ಹೋಗಿ ಒಂದು ಐದು ಕ್ಲಿಪ್ ತಗೊಳ್ಬೇಕು, ಹೇರ್ ಬ್ಯಾಂಡು ಎರಡು ಸೆಟ್ಟು, ಡಾಲ್ ಒಂದು ಸೆಟ್ಟು, ಆ ಥರ ಎಲ್ಲ ಲಿಸ್ಟ್ ಮಾಡಿ ಮುಂಚೆನೇ ಪೇಪರಲ್ಲಿ ಬರೆದಿಟ್ಕೊಳ್ಳೋದು. ಆ್ಯಂಡ್ ಎಷ್ಟು ಟೋಟಲ್ ಎಷ್ಟು ರೂಪಾಯಿ ಆಗ್ತದೆ ಅಂತ ಕೂಡ ಸಮ್ ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿಡೋದು. ಆವಾಗ ಒಂದು ಅರೌಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸೆಲ್ಲ ಆಗ್ತಿತ್ತು. ಹಾಗೆ ನಮಗೆ ಈ ಹಣ ಬೇಕಲ್ಲ, ಹಣ ಹೇಗೆ ಕಲೆಕ್ಟ್ ಮಾಡೋದಂದರೆ ನಮ್ಮ ಮನೆಯ ಪಕ್ಕದಲ್ಲಿ ಗುಡ್ಡೆ ಎಲ್ಲ ಇರ್ತಿತ್ತು, ಅಲ್ಲಿ ಗೇರು ಹಣ್ಣು ಆಗ್ತಿತ್ತು. ಅದರ ಗೇರು ಬೀಜ ಹೆಕ್ಕಿ ನಾವು ಮಾರ್ತಿದ್ವಿ ಸಮ್ಮರ್ ಹಾಲಿಡೇಸಲ್ಲಿ. ಅದಕ್ಕೆ ಒಂದು ನಾಲ್ಕು ಗೇರು ಬೀಜಕ್ಕೆ ಒಂದು ರುಪೀಸನ್ನು ಕೊಡ್ತಿದ್ರು. ಹಾಗೆ ಹಣ ಎಲ್ಲ ಕಲೆಕ್ಟ್ ಮಾಡ್ತಿದ್ವಿ. ಹಾಗೆ ಈ ಅಕ್ಕ ಮತ್ತು ನಾನು ಮುಂಚೆ ಎಲ್ಲ ಲೈಕ್ ಪವರ್ ಕಟ್ ಎಲ್ಲ ಮನೆಯಲ್ಲಿ ಆದರೆ ಫುಲ್ ಕತ್ತಲೆ ಅಲ್ಲ, ಮತ್ತು ಭಯ ಕೂಡ ಆಗ್ತದಲ್ಲ. ಆಗ ಈ ಅಕ್ಕ ನನ್ನನ್ನು ಕರ್ಕೊಂಡು ಯಾವಾಗಲೂ ಈ ನಮ್ಮ ಶೀಟ್ ಉಂಟಲ್ಲ, ಲಿಸ್ಟ್ ಏನೇನೆಲ್ಲ ಐಟಮ್ ಬರ್ಬ ತೆಗಿಬೇಕಂತ ನಾನೊಂದು ನನ್ನ ಸಣ್ಣ ರೇಂಜಲ್ಲಿ ಬರೆದಿಟ್ಕೊಂಡಿರ್ತಿದ್ದೆ ಆಯಿತಾ. ಇವಳು ಸುಮ್ಮನೆ ಸುಮ್ಮನೆ ಬಂದು ಪ್ರತಿ ಸಲ ಅದಷ್ಟು ತಗೊಳ್ಳು, ಇದಿಷ್ಟು ತಗೊಳ್ಳುವ, ಹಾಗೆ ಹೀಗೆ ಅಂತ ಲಿಸ್ಟ್ ಅಪ್ಡೇಟ್ ಮಾಡೋದೇ ಆಯಿತು. ಅಂದರೆ ಪ್ರತಿ ಸಲ ಕರೆಂಟ್ ಹೋಗುವಾಗ ಕೂಡ ಇದೇ ಕೆಲಸ. ಬಟ್ ನಾವು ಒಂದು ಸಲ ಕೂಡ ತಗೊಳ್ಳಿಲ್ಲ ಅಪ್ಡೇಟೆಡ್ ಶೀಟ್ ಪ್ರಕಾರ. ರ್ಯಾಂಡಮ್ ಆಗಿ ಜಾತ್ರೆಗೆ ಹೋಗಿ ಏನೇನೆಲ್ಲ ಬೇಕೋ ಅದನ್ನೆಲ್ಲ ತಗೊಂಡು ಬರೋದು. ಹಾಗೆ ಆ ಸ್ವಲ್ಪ ದೊಡ್ಡ ಆದಮೇಲೆ ಅವಳು ಹೇಳ್ತಿದ್ಲು, ಲೈಕ್ ನಾನು ನೀನು ನಿನಗೆ ನಿಜ ತೆಗೆದುಕೊಡ್ಲಿಕ್ಕೋಸ್ಕರ ಹಾಗೆ ಹೇಳ್ತಿದ್ದದಲ್ಲ, ಸುಮ್ಮನೆ ಟೈಮ್ ಪಾಸ್ ಆಗಬೇಕಲ್ಲ, ಮುಂಚೆ ಎಲ್ಲ ಮೊಬೈಲ್ ಮೊಬೈಲ್ ಡೇಟಾ ಎಲ್ಲ ಇರಲಿಲ್ಲ ಅಲ್ಲ, ಹಾಗೆ ಸುಮ್ಮನೆ ನಿನ್ನನ್ನು ಮಂಗ ಮಾಡ್ತಿದ್ದದಂತ. ಇವಾಗ ಕೂಡ ಅಕ್ಕ ಸಂತೆಯಲ್ಲಿ ಕರ್ಕೊಂಡೋಗಿ ನಿಂಗೆ ಏನು ಬೇಕಂತ ಕೇಳಿದರೆ ನಾನು ಅದೇ ಹೇಳೋದು, ಮುಂಚೆ ನನ್ನನ್ನು ಮಂಗ ಮಾಡಿ ಲಿಸ್ಟ್ ಅಪ್ಡೇಟ್ ಮಾಡ್ತಿದ್ದೆಲ್ಲ, ಅದೆಲ್ಲ ಇವಾಗ ನನಗೆ ತಕ್ಕೊಡು ಅಂತ. ನೆಕ್ಸ್ಟ್ ಸಂತೆ ಎಲ್ಲ ನೋಡಿ ಸುಸ್ತಾಯಿತು. ಹಾಗೆ ಲೈಮ್ ಸೋಡಾ ಕುಡಿಯುವ ಅಂತ ಹೋದ್ವಿ. ಫ್ರೆಶ್ ಲೈಮ್ ಸೋಡಾ, ಆಮೇಲೆ ಜಲ್ಜೀರಾ, ಪುದೀನ ಮಸಾಲ ಸೋಡಾ ಅಂತ ಮೂರು ಫ್ಲೇವರ್ ತಗೊಂಡು ಕುಡಿದ್ವಿ. ತುಂಬಾ ಚೆನ್ನಾಗಿತ್ತು, ರಿಫ್ರೆಶಿಂಗ್ ಆಗಿತ್ತು. ನಿಮಗೆ ಯಾವ ಫ್ಲೇವರ್ ಇಷ್ಟ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನೆಕ್ಸ್ಟ್ ಪೊಟ್ಯಾಟೊ ಟ್ವಿಸ್ಟರ್ ಕೂಡ ತಿನ್ನೋಣ ಅಂತ ಅದು ಕೂಡ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. Next mandatory item from Bayar Jatre is gobi manchurian ಆಯಿತಾ. ಏನೂ ಗೊತ್ತಿಲ್ಲಪ್ಪ, ಜಾತ್ರೆಯಲ್ಲಿ ಸಿಗುವ ಗೋಬಿ ಹಿಟ್ಸ್ ಡಿಫ್ರೆಂಟ್. ಆಮೇಲೆ ಕಬ್ಬಿನ ಜ್ಯೂಸ್ ಕೂಡ ಕುಡಿದ್ವಿ, ತುಂಬ ಚೆನ್ನಾಗಿತ್ತು.
ಅದಾದಮೇಲೆ ಗೇಮಿಂಗ್ ಸೆಕ್ಷನ್ ಕಡೆ ಕೂಡ ಹೋದ್ವಿ. ಮಕ್ಕಳಿಗಂತೂ ತುಂಬಾ ಗೇಮ್ಸ್ ಇತ್ತು. ಡಿಫ್ರೆಂಟ್ ಟೈಪ್ಸ್ ಆಫ್ ಜಂಪಿಂಗ್, ಆಮೇಲೆ ರೌಂಡಾಗಿ ಸುತ್ತುವ ಗಾಡಿ, ಆಮೇಲೆ ಒಂದು ಚಿಕ್ಕ ವೀಲ್ ಥರ. ಮಕ್ಕಳಿಗೆಲ್ಲ ಫುಲ್ ಗಮ್ಮತ್ತಂದರೆ ಫುಲ್ ಗಮ್ಮತ್ತು, ಫುಲ್ ಖುಷಿಯಲ್ಲಿ ಎಂಜಾಯ್ ಮಾಡ್ತಿದ್ರು. ಅವರನ್ನು ನೋಡೋದು ನಮಗೆ ಒಂಥರ ಖುಷಿ ಆಗ್ತಿತ್ತು. ಹಾಗೆ ಎಲ್ಲ ಕ್ಲಿಪ್ಸ್ ವಿಡಿಯೋ ಎಲ್ಲ ಮಾಡ್ತಾ ಇದ್ದೆ, ನಾನು ಕೂಡ ನೋಡ್ತಾ ಎಂಜಾಯ್ ಮಾಡ್ತಿದ್ದೆ. ಅಷ್ಟೊತ್ತಾಗಬೇಕಾದ್ರೆ ಬಂಡಿ ಎಳೆಯುವ ಹೊತ್ತಾಗಿತ್ತು. ಬಂಡಿ ಎಳೆದು ಗದ್ದೆ ಕಡೆಗೆ ಹೋಗೋದು ಆ್ಯಂಡ್ ಅಲ್ಲಿ ನೇಮ ಆಗಿ ಪುನಃ ಬರೋದು. ಸೊ ಬಂಡಿ ಹೊರಡಬೇಕಾದ್ರೆ ಅದರ ಹಿಂದೆಯಿಂದ ನಾವು ಕೂಡ ಬಂದ್ವಿ. ಫಸ್ಟ್ ಬಂಡಿ ಹೋಗ್ತದೆ, ಅದಾದಮೇಲೆ ದೇವಸ್ಥಾನದ ಬಸವನನ್ನು ಕರ್ಕೊಂಡು ಬರ್ತಾರೆ, ಆಮೇಲೆ ದೈವ ಬರ್ತದೆ, ಆಮೇಲೆ ನೇಮ ನಡಿಲಿಕ್ಕಿದೆ, ಆಮೇಲೆ ಬಂಡಿ ಎಳೆಯುವುದು, ಅಂದರೆ ಬಂಡಿಯನ್ನು ಪುನಃ ವಾಪಸ್ ಎಳ್ಕೊಂಡು ಬರೋದು, ಹೀಗೆ ನಡೀತದೆ. ಸೊ ಇಲ್ಲಿಗೆ ಬಂಡಿ ಎಳ್ದಾಯಿತು. ಇಷ್ಟೊತ್ತಾಗಬೇಕಾದ್ರೇ ತುಂಬಾ ಸುಸ್ತಾಗ್ತಿತ್ತು, ಕಾಲೆಲ್ಲ ಫುಲ್ ನೋವಾಗ್ತಿತ್ತು. ಹಾಗೆ ಬರಬೇಕಾದ್ರೆ ಒಂದು ಲೈಮ್ ಸೋಡಾ ಕೂಡ ಕುಡಿದ್ವಿ. ಅದಾದಮೇಲೆ ನಾವು ಮನೆಗೆ ರಿಟರ್ನ್ ಬಂದ್ವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Will see you in the next video. Thanks for watching. Bye guys.